ಕೇಸಸ್ ಅದ್ ಕೇಳಿದೇಸಕ್ ಆಗಲ್ಲ ಏಳು ವರ್ಷ ಆಗಿದೆ ಈ ಕೋರ್ಟ್ ಅಲ್ಲಿ ಇದ್ದು ಆರ್ಗ್ಯುಮೆಂಟ್ ಮಾಡಿ ದುಡ್ಡು ಕೊಡಿ ಇಲ್ಲ ಆರ್ಮೆಂಟ್ ಮಾಡಿ ಸುಮ್ಮನೆ ಎಲ್ಲ ಟೈಮ್ ಕೊಡ ರಾಜಿ ರಾಜಿಂತಿ ರಾಜಿ ಕೊಡಿ ಕೊಡಿ ಈ ಕೊಡಿ ಈ ಕೊಟ್ರೆ ಉಂಟು ಒದ್ಸತಿ ಹೇಳಿದಿನಿ ತಗೊಂಬ ಗೊತ್ತು ಸ್ವಲ್ಪ ಸ್ವಲ್ಪ ಕೊಡಿ ಕೊಡಿ ಈಗ ನಕ್ಕಮಕ್ಕು ಐದು ಗಂಟೆ ತನಕ ಕೊಡಿ ಕೊಡಿ ಆಮೇಲೆ ಏನಾದ್ರು ಅರ್ಜೆಂಟ್ ಮಾಡ್ತೀನಿ ಹನುಮಂತ ರಾಯರು ಬಾಮ್ಮ ಅಭಿನಯ ಹಾ ಏನ್ ಹೇಳಿ ವಾಟ್ ಇಸ್ ದ ಕನ್ವಿಕ್ಷನ್ ಅಶುಕ್ ಈಸ್ ಬಿನ್ ಕನ್ವಿಕ್ಟೆಡ್ ಪಂಚುಯಲ್ ಎಂಟ್ರಿ ಸೆಕ್ಷನ್ ಫ್ರೀ ಎನ್ ಫೋರ್ ಬಿ ಪಿ ಆಯ್ತಲ್ಲ ಅದೆಲ್ಲ ಹೇಳಿದ್ರಲ್ಲ ಮುಂದೆ ಏನೋ ಇದೆ ಮೆಟೀರಿಯಲ್ ಅಂತ ಏನ್ ಮೆಟೀರಿಯಲ್ ಹೇಳಿದ್ರೆ ನೀವು ನೋಡ್ಬೇಕು ಏನು ಇದಿಲ್ಲ ಯಾವುದೂ ಎವಿಡೆನ್ಸ್ ನೀವ್ ಕೊಟ್ಟಿಲ್ಲ ಸ್ಪಷ್ಟವಾಗಿ ಏನು ಹೇಳೋದಿಲ್ಲ ಲಿಸ್ಟ್ ಇಲ್ಲ ಮದ್ವೆ ಸಮಯದಲ್ಲಿ ಎಸ್ ಕಸ್ಟಮರಿ ಆರ್ಟಿಕಲ್ಸ್ ಅಂತ ಪ್ರೂವ್ ಮಾಡಿಲ್ಲ ಬೇರೆ ವಿಚಾರಣೆ ಹಾಕ್ಬೇಕು ಒಬ್ಬೊಬ್ಬರು ಸಂಪ್ರದಾಯದಲ್ಲಿ ಇರುತ್ತೆ ಕೆಲವರು ಸಂಪ್ರದಾಯದಲ್ಲಿ ಎರಡು ಕೆಜಿ ಡಾಬ್ ಹಾಕಿದ್ರೆ ಮಾತ್ರ ಹುಡುಗಿನ್ ತಗೊಳೋದು ಅವರು ಹುಡುಗಿನ್ ಮದುವೆ ಮಾಡ್ಕೋತಿರ್ತಾರೋ ಡಾಬನ್ ಮದುವೆ ಮಾಡ್ಕೋತಿರ್ತಾರೋ ನಮಗ್ ಗೊತ್ತಿಲ್ಲ ವಿಚಾರ ಹೇಳುತ್ತೆ ಒಂದ್ ವೇಳೆ ಮದ್ವೆಗೆ ಸಂಪ್ರದಾಯದ ವಸ್ತುಗಳು ಅಂತ ಇರುತ್ತೆ ಆ ಹುಡುಗ ಅನ್ನಿಸ್ಕೊಂಡು ಒಂದು ದೇವ್ರ ಪೂಜೆ ಮಾಡಿದ್ರೆ ಒಂದ್ ಬೆಳ್ಳಿ ಬಟ್ಲು ಒಂದ್ ತಂಬಿಗೆ ಇವೆಲ್ಲ ಕೊಡಬೇಕು ಅಂತ ಈ ನಾರ್ತ್ ಕರ್ನಾಟಕ ಕಡೆಗೆ ಹೋದ್ರೆ ಆ ಆತ್ಮಲಿಂಗನ್ನ ಇಟ್ಕೊಳ್ಳಕ್ಕೆ ಒಂದು ಕರಡಿಗೆ ಅಂತ ಗೊತ್ತಾಯ್ತಲ್ಲ ಅದೊಂದು ಕವರ್ ಅಷ್ಟೇ ಈ ಶಿವಪೂಜೆನಲ್ಲಿ ಕರಡಿ ಬಂದಂಗೆ ಅಂತಾರಲ್ಲ ತಪ್ಪು ಶಿವಪೂಜೆನಲ್ಲಿ ಕಡಿಗೆಗೆ ಏನ್ ಕೆಲಸ ಅಂತ ಕಡಿಗೆಗೆ ಅಂದ್ರೆ ಒಂದ್ ಸತಿ ಯುಟ್ ರಿಮೂವ್ ಇಟ್ ಇಟ್ ಇಸ್ ದಿ ಆತ್ಮಲಿಂಗ ದಟ್ ಇಸ್ ಟು ಬಿ ಪೂಜಾ ಟು ಬಿ ಪರ್ಫಾರ್ಮ್ ಟು ಆತ್ಮಲಿಂಗ ನಾಟ್ ಟು ದಿ ಕಡ್ಗೆ ಅರ್ಥ ಆಯ್ತಲ್ಲ ಅದು ಗಾದೆ ಬಂದಿದ್ ಹಂಗೆ ಕಡ್ಗೆ ಏನ್ ಕೆಲಸ ಅಂತ ಅದು ಕರ್ಡಿ ಆಗೋಗ್ಬಿಟ್ಟಿದೆ ಬರ್ತಾ ಬರ್ತಾ ಇರ್ಲಿ ಸೊ ಅಲ್ಲಿ ಶಕ್ತಿ ಇದ್ದವ್ರು ಬೆಳ್ಳಿ ಇನ್ನೂ ಶಕ್ತಿ ಇದ್ದವ್ರು ಚಿನ್ನ ಚಿನ್ನದಲ್ಲ ಮಾಡಿಸ್ಕೊಡ್ತಾರೆ ಚಿನ್ನದಲ್ಲಾಗಲಿ ಬೆಳ್ಳಿಯಲ್ಲಾಗಲಿ ಅಷ್ಟಕ್ಕೂ ಶಕ್ತಿ ಇಲ್ಲದಲ್ಲೇ ತಾಮ್ರದಲ್ಲಾಗಲಿ ಮಾಡಿಸಿಕೊಡಬೇಕು ಅಂತಿದೆ ಗೊತ್ತಾಯ್ತಲ್ಲ ಅದು ಕಸ್ಟಮರಿ ಅದನ್ ಮಾಡಿ ಅವಾಗ ಯಾವಾಗೋ ಚಿಕ್ಕ ವಯಸ್ಸಿನಲ್ಲಿರುವಾಗ ದೀಕ್ಷೆ ಅಂತ ಕೊಟ್ಟಿದ್ದು ಜಂಗಮರು ಬಂದು ಎಲ್ಲ ಮಾಡಿದ್ದಿದ್ರೆ ಅದಿದ್ರೆ ಉಂಟು ಇಲ್ಲದೆ ಹೋಯ್ತು ಅಂತಂದ್ರೆ ಶಿವದಾರ ಅಂತ ಹೆಣ್ಮಕ್ಳಿಗೆ ಹಾಕ್ತಾರೆ ಗಂಡಸರ್ಗಾಯ್ತು ಅಂದ್ರೆ ಇಲ್ಲಿ ಕಟ್ಕೊಡ್ತಾರೆ ಅವರ ಸಂಪ್ರದಾಯದಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ ಅಂತ ಆತ್ಮಲಿಂಗ ಇಲ್ದೇ ಇರತಕ್ಕಂತ ಹೆಣನ ಜಂಗಮರು ಮೆಟ್ಟು ಆಗಿಲ್ಲ ಅಂತ ಮುಂದೆ ಮುಗಿಬೇಕಲ್ಲ ಅವಾಗ ಜಂಗಮರು ಮೆಟ್ಟು ಹಾಕಿಲ್ಲ ಅಂತ ಅದಕ್ಕೋಸ್ಕರ ಮಣಸ್ಕೊಟ್ಟಿರ್ತಾರೆ ಅದು ಓಕೆ ಹೆಣ್ಮಗಳಿಗೆ ಮುತ್ತ ಇದೆ ಅಂತ ಅದಕ್ಕೋಸ್ಕರ ಮೂಗ್ಬಿಟ್ಟು ಒಂದ್ ವಾಲೆ ಕೈಗೊಂದು ಬಳೆ ಒಂದು ಸರ ಇದೆಲ್ಲ ಹಾಕೋ ಪದ್ಧತಿ ಇದನ್ನೆಲ್ಲ ಕೊಟ್ಟಿದ್ದಾರೆ ಅಂತಂದ್ರೆ ಕಸ್ಟಮರಿ ಅಂತ ನಾವು ಒಪ್ಕೋಬಹುದು ಆಯ್ತಲ್ಲ ಈ ಕ್ಯಾಶ್ ಯಾವ ಕಸ್ಟಮರಿ ಪ್ರೂಫ್ ಒಳ್ಳೆ ಚೆನ್ನಾಗಾಯ್ತಲ್ಲ ಆಯ್ತಲ್ಲ ಇದೇನು ಕಾಶಿನಾಥನ್ ಪಿಕ್ಚರ್ ಕೆಟ್ಟೋಯ್ತಾ ಅದೆಲ್ಲ ಇಡ್ಕೊಂಡು ನಿಮ್ ಸಾಕ್ಷಿ ಏನಂತ ಹೇಳಿದ್ರೆ ತ್ರೀ ತರ್ಟಿನ್ ಸ್ಟೇಟ್ಮೆಂಟ್ ಅಲ್ಲಿ ತಗೊಳ್ಳಿ ರಿವಿಷನ್ ಸ್ವಲ್ಪ ಓದಿ ನೀವು ಏನ್ ಹೇಳಿದೀರಾ ಅಂತ ಕೊಟ್ಟಿದೀವಲ್ಲ ಪ್ರಶ್ನೆ ಸ್ಪಷ್ಟವಾಗಿ ಕೇಳಿದೀವಲ್ಲ ಏನು ಉತ್ತರ ಕೊಟ್ಟಿದ್ದೀರಾ ಹೇಳಿ ನೀವು ಇಟ್ ಬಿಕಮ್ ಎ ಮೆನೇಸ್ ತಾವು ನೋಡಿ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಆ ಸುವರ್ಣಮನ್ ನಲ್ಲಿ ಏನ್ ಹೇಳ್ತಾರೆ ಅಂತ ನಾಲ್ಕಾಣಿ ಆಸೆಗೆ ಕಟ್ಕೊಂಡು ನೆಂಟಿನ ಸುಟ್ಟಾಕ್ತಿರಿ ಅಂತಂದ್ರೆ ಅಫ್ಕೋರ್ಸ್ ಈ ಕೇಸಲ್ಲಿ ಇನ್ನೂ ಅಂಥದೆಲ್ಲ ಆಗಿಲ್ಲ ಅಟೋಲ್ಲೇ ಅವಳು ತಪ್ಪಿಸ್ಕೊಂಡ್ಬಿಡಿದಾಳೆ ಅವಳೋಗಿ ಕಂಪ್ಲೇಂಟ್ ಕೊಡ್ತಾಳೆ ನಿಮ್ಗ ಅವ್ರಿಗೂ ಸರಿ ಇಲ್ಲದೆ ಇದ್ರೆ ಹೊರ್ಗಡೆ ಕೂತ್ಕೊಂಡು ಒಂದಾಣಿಕೆ ಮಾಡ್ಕೊಂಡು ಫ್ಯಾಮಿಲಿ ಕೋರ್ಟ್ಗೆ ಹೋಗಿ ರೈಟ್ ರಾಯಲ್ಲಾಗಿ ನೀವೇನ್ ಕೊಟ್ಟಿದ್ರ ಅದನ್ನ ವಾಪಸ್ ಕೊಟ್ಬಿಡ್ತೀವಿ ನಿಮ್ಗೂ ಏನೋ ಒಂದಷ್ಟು ಕೊಡ್ತೀವಿ ಅಂತ ಹೇಳಿ ಮಾಡ್ಕೊಂಡಿದ್ರೆ ಪರವಾಗಿರ್ತಿಲ್ಲ ನೀವ್ ಅದ್ ಮಾಡ್ಲಿಲ್ಲ ಅದರ ರಷ್ಟು ಖರ್ಚಾಗ್ಲಿ ನಾನು ಕ್ರಿಮಿನಲ್ ಕೇಸಲ್ಲೇ ನಡೆಸ್ತೀನಿ ಅಂದ್ರಿ ಇವಾಗ ಆಗಿದೆ ಪರಿಸ್ಥಿತಿ ಜೈಲ್ಗೆ ಹೋಗುವಂತದ್ದು ತ್ರೀ ತರ್ಟಿನ್ ಸ್ಟೇಟ್ಮೆಂಟ್ ತೆಗಿ ಬೇಗ ಪಾಯಿಂಟ್ ಔಟ್ ಮಾಡಿ ತೋರಿಸ್ಬೋಣ ತೋರಿಸ್ಬಿಟ್ ಮೇಲೆ ಅಭಿನಯ ಅವ್ರು ಬೇಕಾದ್ದೇಳಿ ನಾವು ಕೇಳೋಣ ನೋಡಿ ಇಲ್ಲೇ ಲಾಸ್ಟ್ ಕ್ವಶನ್ ಕೇಳಿದೆ ನಿಮ್ಗೆ ಏನಾದ್ರು ಹೇಳಕ್ ಅಂತ ಎಲ್ಲ ಸುಳ್ಳು ಸಾಕ್ಷಿಗಳ ವಿಚಾರಣೆ ಮಾಡುತ್ತೇವೆ ಎಷ್ಟು ಜನ ಮಾಡಿದ್ರು ಸಾಕ್ಷಿಗಳ ಅಂತ ಹೇಳಿದಾರೆ ನನ್ನನ್ನು ವಿಚಾರಣೆ ಮಾಡ್ಕೋತೀನಿ ಅಂತ ಹೇಳ್ತಿಲ್ಲ ಅವರು

ನೀವು ಇಲ್ಲಿ ತನಕ ಬಂದ್ಮೇಲೆ ರಿವಿಷನ್ ಅಲ್ಲಿ ಏನು ಮಾಡಕ್ ಬರೋದಿಲ್ಲ ಇನ್ನೇನಾರು ಇದ್ರೆ ಪಾಯಿಂಟ್ ಇದ್ರೆ ಹೇಳಿ ಇಸ್ ದೇರ್ ಎನಿ ಎರರ್ ಆಫ್ ಡಿಕ್ಷನ್ ನೋ ಈಸ್ ದೇರ್ ಎನಿ ಪೇಟೆಂಟ್ ಫ್ಯಾಕ್ಚುವಲ್ ಆಸ್ಪೆಕ್ಟ್ ವಿಚ್ ಬಿನ್ ಇಗ್ನೋರ್ಡ್ ಬೈ ದಿ ಟ್ರಯಲ್ ಜಡ್ಜ್ ನೋ ಟು ಕೋರ್ಟ್ಸ್ ಡೌರಿ ಐ ಕೆನಾಟ್ ನಾಟ್ ಇನ್ ಟು ದಿ ಫ್ಯಾಕ್ಚುಲ್ ಆಸ್ಪೆಕ್ಟ್ ಡೆಫಿನೇಷನ್ ಆಫ್ ಡೌರಿ ಡಿಸ್ಕಸ್ ಮಾಡಿದರೆ ಮ್ಯಾಜಿಸ್ಟ್ರೇಟು ಇಟ್ ಇಸ್ ನಾಟ್ ಎ ಕಸ್ಟಮರಿ ಆರ್ಟಿಕಲ್ ಅಂತ ಹೇಳಿದರೆ ಇನ್ನೇನಿದೆ ಆರ್ಗ್ಯುಮೆಂಟ್ ಸೆಂಟೆನ್ಸ್ ವೆದರ್ ಸೆಂಟೆನ್ಸ್ ಇಸ್ ಎಕ್ಸೆಸಿವ್ ಅಂತ ಎಷ್ಟು ಕೊಟ್ಟಿದ್ದಾರೆ ಹೇಳಿ ಜೈ ಜೈಲ್ ಶಿಕ್ಷೆ

ಇನ್ನೊಂದೆಂಟಿನ್ ಕೊಟ್ಬಿಟ್ಟು ಇಂತದೇ ಮಾಡಕ್ ಬಿಡ್ತಿವಂತೋ ರಾಜಿ ಮಾಡಬೇಕಾಗಿದ್ದರೆ ಮೊದಲನೇ ಡೇಟಲ್ ಮಾಡಬೇಕು ದಟ್ಸ್ ವಾಟ್ ದಿ ಆನ್ಬಲ್ ಸುಪ್ರೀಂ ಕೋರ್ಟ್ ಸೇಸ್ ಇನ್ ಅರ್ನೀಶ್ ಕುಮಾರ್ ಈವನ್ ಇನ್ ದೀಪಾ ವರ್ಸಸ್ ಶ್ರೀನಿವಾಸ್ ರಾವ್ ಆನ್ಬಲ್ ಸುಪ್ರೀಂ ಕೋರ್ಟ್ ಸೆಟ್ ಸೇಮ್ ಥಿಂಗ್ ಇದು ಈ ಸಂಬಂಧ ಹಳಸ್ಕೊಂಡು ಹೋಗ್ತಿದೆ ಅಂತ ಸ್ವಲ್ಪ ಗೊತ್ತಾದ ತಕ್ಷಣನೇ ಏನಾದ್ರು ಮಾಡಬೇಕು ಬೇಸಿಗೆ ಕಾಲದಲ್ಲಿ ತೆಂಗಿನಕಾಯಿ ಹಾಕಿರೋ ಅಡಿಗೆ ಪದಾರ್ಥ ಇಟ್ಬಿಟ್ರೆ ಟೂ ತ್ರೀ ಅವರ್ಸ್ ಅಲ್ಲೇ ಕೆಟ್ಟೋಗ್ಬಿಡುತ್ತೆ ನಿಮ್ಗೆ ಅದು ವಾಸನೆ ಬರ್ತಿದೆ ಫ್ರಿಡ್ಜ್ ಇಡಬೇಕು ವಾಟ್ ಇಸ್ ಮೆಜರ್ ಯು ಟೇಕನ್ ಐ ಎಂಗೇಜ್ ಬೆಸ್ಟ್ ಆಫ್ ದಿ ಅಂಡ್ ಫೈಟ್ ದಿ ಕಂಪ್ಲೇಂಟ್ ವಾಟ್ ಅಡ್ವೊಕೇಟ್ಲಿ ಸಾರಿಷನ್ ಪ್ಲೇಸ್ ಸ್ವಾಮಿ ಕ್ಲೇಮ್ ಟುಲ್ ಡಿವೋರ್ಸ್ ಒಂದ್ ನಿಮಿಷ ಕೇಳಿ ನನಗೆ ತಿಳಿದ ಮಟ್ಟಿಗೆ ಬೆಂಗಳೂರಿನಲ್ಲಿ ಒಂದ್ ಮದ್ವೆ ಸೀಸನ್ ಅಂತಂದ್ರೆ ಒಂದ್ ಹತ್ತು ಸಾವಿರ ಮದ್ವೆ ಆಗುತ್ತೆ ಜಾಸ್ತಿನೂ ಆಗ್ಬೋದು ಒಂದ್ ಹತ್ತು ಸಾವಿರ ದೊಡ್ಡ ದೊಡ್ಡ ಕಲ್ಯಾಣ ಮಂಟಪ ಅದು ಇದು ಲೆಕ್ಕ ತಗೊಂಡ್ರೆ ಅದರಲ್ಲಿ ಒಂಬತ್ತು ಸಾವಿರದ ಐನೂರು ಮದ್ವೆ ಹಂಗೋ ಹೋಗುತ್ತೆ ಈಗ ಸ್ವಲ್ಪ ಕಡಿಮೆ ಆಗಿರ್ಬೋದು ಬಿಕಾಸ್ ಆಫ್ ಫ್ಯಾಮಿಲಿ ಕೋಟ್ ಬೀಂಗ್ ಸೋ ಬಿಸಿ ಸೊ ಮಿಕ್ಕಿದ್ದೇನಾಗುತ್ತೆ ತಕ್ರಾರ್ ಬರುತ್ತೆ ತಕ್ರಾರ್ ಬಂದ್ರೆ ಏನಾಗುತ್ತೆ ಲಾಯರ್ ಹತ್ರ ಹೋಗ್ತೀವಿ ನಮ್ಮ ಮನೆಯಲ್ಲಿ ನಾ ನಮ್ಮ ಆಫೀಸ್ನಲ್ಲಿ ಒಂದೇ ಒಂದು ರಿಪ್ಲೈಗೂ ಕಾಸ್ಟುನು ಕೇಳ್ತಿರ್ಲಿಲ್ಲ ನಾವು ಪಾಸಿಟಿವ್ ಆ್ಯಕ್ಷನ್ ಹೇಳ್ತಿರ್ಲಿಲ್ಲ ಈ ಮ್ಯಾಟ್ರಿಗ್ ಬಂದರೆ ಮ್ಯಾಟ್ರಿಗ್ ಮೊನ್ನೆ ಮ್ಯಾಟ್ರಿಗ್ ಬಂದರೆ ಎಲ್ಲ ರಿಪ್ಲೈ ರೆಡಿ ಮಾಡಿ ನಮ್ಮ ನಾವು ಅಪ್ಪಂಗೆ ಕೊಡುವೆ ತೊಗೊಂಡೋಗಿ ಅವ್ರು ನೋಡೋರು ಈ ಪದ ಹಾಕ್ಬೇಡ ಅಕಸ್ಮಾತ್ ಸೆಟ್ಲಾಗಿದ್ರೆ ಈ ಪದ ಅಡ್ಡ ಬರುತ್ತೆ ಇನ್ನು ಸ್ವಲ್ಪ ಸ್ಮೂತಾಗಿ ಬರೀ ಡಿಪ್ಲೊಮ್ಯಾಟಿಕ್ ಆಗಿರಲಿ ನಮ್ಮ ಸ್ಟ್ಯಾಂಡ್ ಏನಿದೋ ಅದನ್ನು ಹೇಳೋಣ ನಮಗೆ ಬೇಕು ಅಂತ ಕೇಳೋಣ ಅಂತ ಗೊತ್ತಾಯ್ತಲ್ಲ ಹಂಗೆ ರಿಪ್ಲೈ ಕೊಡುವಾಗ್ಲೇನೆ ಅಷ್ಟು ನೀಟಾಗಿರ್ಬೇಕು ಅಂತ ನೀವು ಹೋದ್ರೆ ನಾವು ಇಲ್ಲಿಗೆ ಹೋಗ್ತೀವಿ ಅಂತ ಒಂದ್ ತಗೊಂಡ್ರೆ ಐದು ಫ್ರೀ ಒಂದ್ ತಗೊಂಡ್ರೆ ಐದು ಫ್ರೀ ಏನಂಗಂದ್ರೆ ನೀವೇನಾದ್ರು ಅಲಿಗೇಷನ್ ಮಾಡಿದ್ರೆ ಒನ್ ಟ್ವೆಂಟಿ ಫೈವ್ ಫೋರ್ ನೈಂಟಿ ಏಟ್ ಎಕ್ಟು ಮಕ್ಳಿದ್ರೆ ಗಾರ್ಡನ್ ಅಂಡ್ ವಾರ್ಡ್ ಆಕ್ಟು ಎಲ್ಲ ಫ್ರೀ ಈಗ ಎಲ್ಲ ಫ್ರೀ ರಿಸಲ್ಟ್ ದಿಸ್ ಇಸ್ ಗೋಯಿಂಗ್ ಆನ್ ಲಿಕ್ ಲುಕ್ ಅಟ್ ಜಡ್ಜ್ಮೆಂಟ್ ಆಫ್ ದೀಪಾ ಶ್ರೀನಿವಾಸ್ ಶ್ರೀನಿವಾಸ ಡಿಡ್ ಯು ರೀಡ್ ಇಟ್ ಏನ್ ಹೇಳ್ತಾರೆ ಓದಿ ಸುಳ್ಳು ಹೇಳ್ತೀರಿ ಓದಿಲ್ಲ ನೀವು ದ ಲಿಸ್ಟ್ ಎಲ್ಲಾ ಓದ್ಕೊಳ್ಳಿ ದ ಲಿಸ್ಟ್ ಯು ಹ್ಯಾವ್ ಮೆಂಟ್ ಯಲ್ಲ ಸೈಟೇಷನ್ಸ್ ಓದ್ಬೇಕು ಏನ್ ಹೇಳ್ತಾರೆ ಹೇಳಿ ಅದರಲ್ಲಿ ಏನಾಯ್ತು ಅಂತ ಹೇಳಿ ದೀಪಾ ವರ್ಸಸ್ ಶ್ರೀನಿವಾಸ್ ರಾವ್ಲಿ ಇಟ್ಸ್ ಎ ಕ್ಲಾಸಿಕ್ ಕೇಸ್ ಇಟ್ಸ್ ಎ ಕ್ಲಾಸಿಕ್ ಕೇಸ್ ಆಫ್ ಮಿಸ್ಯೂಸ್ ಆಫ್ ದಿ ಪ್ರಾವಿಷನ್ಸ್ ಆಫ್ ಫೋರ್ ನೈಂಟಿ 18 ಅಂತ ಸುಪ್ರೀಂ ಕೋರ್ಟ್ ನವರು ಹೇಳ್ತಾರೆ ನೀವು ಓದಿದ್ರೆನ್ರಿ ಯಾಕೆ ನಾನು ಇವತ್ತೆ ಸುಮ್ನೆ ದೀಪಾವರ್ಸ ರಾವ್ ಅಂತ ಹೊಡೆದ್ರೆ ಸಾಕು ಗೂಗಲ್ ನಲ್ಲಿ ಎಲ್ಲ ಬಂದ್ಬಿಡುತ್ತೆ ಯು ರೀಡ್ ದಟ್ ಜಜ್ಮೆಂಟ್ ಆನ್ ದಿ ಡೇ ಆಫ್ ಮ್ಯಾರೇಜ್ ತಾಳಿ ಕಟ್ಟುವಾಗ ಎಷ್ಟೊತ್ತು ಅವ್ರ ಜೊತೆ ಸಂಪರ್ಕದಲ್ಲಿ ಇದ್ನೋ ಗಂಡ ಅಷ್ಟೇ ಸಾಯಂಕಾಲಕ್ಕೆ ಬೀಗ್ತನ ಚೆನ್ನಾಗಿ ಮಾಡ್ಲಿಲ್ಲ ಊಟ ತಿಂಡಿ ಸರಿಯಾಗಿ ಮಾಡ್ಲಿಲ್ಲ ಅಂತ ಹೇಳ್ಬಿಟ್ಟು ಚಪ್ಲಿ ಚಪ್ಪಲಿ ಹೊಡ್ಕೊಂಡ್ಬಿಡ್ತಾರೆ ಬೀಗ್ರು ಬೀಗರು ಇವಳನ್ನ ಎಳ್ಕೊಂಡೋಗ್ಬಿಡ್ತಾರೆ ಅವಳ ಮನೆಗೆ ಮೊನ್ನೆನೂ ನೋಡ್ದೆ ಯಾರೋ ಪಾಯಸ ಚೆನ್ನಾಗ್ ಮಾಡಿಲ್ಲ ಅಂತ ಮದ್ವೆ ಮುರಿದೋಯ್ತು ಅಂತ ಮೊನ್ನೆ ಮೊನ್ನೆ ಈಗ ಒಂದು ಹದಿನೈದು ದಿವ್ಸದ ಕೆಳಗಡೆಗೆ ಪೇಪರ್ ನಲ್ಲಿ ಇತ್ತು ಪಾಯಸ ಚೆನ್ನಾಗ್ ಮಾಡಿಲ್ಲ ಅಂತ ಮುರಿದು ಬಿದ್ದ ಮದ್ವೆ ಅಂತ ಆ ಪಡೆದಾಡ್ಕೊಂಡ್ಬಿಡ್ತಾರೆ ಚಪ್ಲಿ ಚಪ್ಲಿ ಬೀಗರು ಬೀಗರು ಅಷ್ಟೇ ಬೆಳಗ್ಗೆ ಅವಳ ಹತ್ರ ತಾಳಿ ಕಟ್ಟುವಾಗ ಎಷ್ಟು ಸಂಪರ್ಕ ಬಂದಿದ್ನೋ ಅಷ್ಟೇ ಮ್ಯಾರೇಜ್ ಕೂಡ ಕನ್ಸೂಮೇಟ್ ಆಗಲ್ಲ ಅಷ್ಟೇ ಮುಗೀತು ಒಂದು ದಿನದ ಬೆಳಗ್ಗೆ ಮದ್ವೆಗೆ ಮೂವತ್ತು ವರ್ಷ ರಫ್ಲಿ ದೇ ಸಫರ್ಡ್ ಹದಿನೈದು ಹದಿನಾರು ಕ್ರಿಮಿನಲ್ ಕೇಸು ಅಫಿಷಿಯಲ್ ಸುಪೀರಿಯರ್ಗೆ ಗಲಾಟೆ ಮಾಡಿದ್ದಾರೆ ಅಮನ್ ಶಾ ಹೈಕೋರ್ಟ್ ನಲ್ಲೇನೋ ಆಂಧ್ರಪ್ರದೇಶ್ ಹೈಕೋರ್ಟ್ ನಲ್ಲಿ ಕೆಲಸ ಮಾಡ್ತಿದ್ರು ಶ್ರೀನಿವಾಸ ರಾವ್ ಅಂತ ಅಲ್ಲೆಲ್ಲೋ ರಿಜಿಸ್ಟ್ರಾರ್ ಏನೋ ಆಗ್ತಾರೆ ಈ ಫೈನಲ್ ತೀರ್ಮಾನ ಆಗೋ ಅಷ್ಟೊತ್ತಿಗೆ ಸುಪ್ರೀಂ ಕೋರ್ಟ್ನವ್ರು ಎಲ್ಲ ಅದರದ್ದು ಮೆನೇಸ್ನ ಬರೆದಿದ್ದಾರೆ ದಯವಿಟ್ಟು ನೋಡಿ ಹೇಗಾಗುತ್ತೆ ಅಂತ ಅದನ್ನ ಬರೆದ್ಬಿಟ್ಟು ಹೇಳ್ತಾರೆ ಹಿರಿಯರು ಪ್ರತಿ ಫ್ಯಾಮಿಲಿ ಕೋರ್ಟ್ ನಲ್ಲಿ ಒಂದು ಫ್ಯಾಮಿಲಿ ಕೋರ್ಟ್ ನಲ್ಲಿ ಒಂದು ಡೆಸ್ಕ್ ಇಡಿ ಹೆಲ್ಪ್ ಡೆಸ್ಕ್ ತರ ಇಂಥ ಪ್ರಕರಣಗಳು ಬಂದಿದ ತಕ್ಷಣನೇ ಮೊದಲಿಗೆ ಕ್ರಿಮಿನಲ್ ಕೋರ್ಟು ಅದಕ್ಕೆಲ್ಲ ಹೋಗಬೇಡಿ ಅಕಸ್ಮಾತ್ ಉಳಿಯೋ ಮದುವೆ ಇದ್ರೆ ಹಾಳಾಗೋಗ್ಬಿಡುತ್ತೆ ಅವ್ರನ್ನ ಕರೆಸಿ ಸಮಾಜದಲ್ಲಿ ಹಿರಿಯರು ಇರ್ತಾರೆ ಅವ್ರನ್ನ ಉಪಯೋಗಿಸ್ಕೊಳ್ಳಿ ಸಮಾಜ ಸೇವೆ ಮಾಡುವಂಥವ್ರನ್ನ ಇಟ್ಕೊಳ್ಳಿ ಅವ್ರಿಗೆ ಹೇಳಿ ಚೆನ್ನಾಗಿ ಅವ್ರನ್ನ ತಲೆ ಸವರಿ ಹಿಂಗೆ ಹಂಗೆ ಹಂಗಲ್ಲ ಹಿಂಗೆ ಅಂತ ಜ ವಿಚಾರ ತಿಳಿಸಿ ಆಮೇಲೆ ಎಲ್ಲ ಪ್ರಯತ್ನ ಫೇಲ್ ಆದರೆ ಮುಂದಕ್ಕೆ ಹೋಗಿ ಇಲ್ದೇ ನೀವು ಮಾಡಕ್ಕೆ ಹೋಗ್ಬೇಡಿ ಅಂತ ಇವನ್ ಇನ್ ಹರ್ನೀಶ್ ಕುಮಾರ್ ದಿ ಸುಪ್ರೀಂ ಕೋರ್ಟ್ ಫೆಟ್ ದಿ ಸೇಮ್ ಥಿಂಗ್ ಇಂಟರ್ವೆನ್ಶನ್ ಆಫ್ ದಿ ಪೊಲೀಸ್ ಅಟ್ ದಿ ಫಸ್ಟ್ ಇನ್ಸ್ಟೆನ್ಸ್ ವಿ ವಿಲ್ ಸ್ಪಾಯಿಲ್ ದಿ ರಿಲೇಷನ್ಶಿಪ್ ಅಂತ ಸಿ ವಿ ನೀಡ್ ಟು ಗಿವ್ ದಿ ಸ್ಯಾಂಟ್ರಿಟಿ ಫಾರ್ ದಿ ಇನ್ಸ್ಟಿಟ್ಯೂಷನ್ ಆಫ್ ದಿ ಮ್ಯಾರೇಜ್ ಅರ್ವೈಸ್ ಇಟ್ ವಿಲ್ ಬಿ ಅ ವೆರಿ ಫೇಲ್ಯೂರ್ ಥಿಂಗ್ ದೀಸ್ ಆರ್ ಆಲ್ ದಿ ಪ್ರಾಬ್ಲಮ್ಸ್ ಆಫ್ ದಟ್ ನಿಮ್ಮಿಗೆ ಇಷ್ಟ ಇದ್ರೆ ಕೊಬ್ಬೆಲ್ಲ ಬಿಟ್ಬಿಟ್ಟು ಆಯ್ತು ತಪ್ಪಾಯ್ತು ಏನಿದು ಅಂತ ಅವತ್ತೆ ಹೇಳಿದ್ರೆ ಮ್ಯಾಟ್ರ್ ಅಲ್ಲೇ ಮುಗಿದೋಗೋದು ಮ್ಯಾಜಿಸ್ಟ್ರೇಟ್ ಅಯ್ಯೋಪ್ಪ ಅಂತ ರಾಜಿ ಮಾಡ್ಬಿಡೋನು ಇವಾಗ ಏನು ಮಾಡೋಕ್ಕೆ ಬರಲ್ಲ ಯು ಕೀಪ್ ದಿ ಕಂಪ್ಲೈನ್ ಪ್ರೆಸೆಂಟ್ ವಿಲ್ ಸಿ ಇನ್ನೇನ್ ಮಾಡ್ತಾರೆ ಅದಕ್ಕೆ ಹೇಳಿದ್ದು ನೀವೇ ಸತ್ಯದ ಸತ್ಯ ರಂಶತ್ ಕೊನೆ ತುಂಡು ಅವಳು